ಗುರುಭ್ಯೋ ನಮಃ. ಹರಿ ಓಂ. ಮೇಷರಾಶಿಯವರಿಗೆ ಒಟ್ಟು ಹದಿನೇಳು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಮನಸ್ಸಿನಂತೆ ಕಾರ್ಯಗಳು ಸಿದ್ಧಿಯಾಗತ್ತೆ ಅಂತ. ವೃಷಭ ರಾಶಿಯವರಿಗೆ ಒಟ್ಟು ಹದಿಮೂರು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಹೋದ ವಾರಕ್ಕೆ ಹೋಲಿಸ್ಕೊಂಡ್ರೆ ಈ ವಾರ ಲಾಭದಾಯಕ ವಾರವಾಗಿರುತ್ತೆ. ಮಿಥುನ ರಾಶಿಯವರಿಗೆ ಒಟ್ಟು ಹನ್ನೊಂದು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಅಡೆ ತಡೆಗಳು ಜಾಸ್ತಿ ಆಗ್ಬೋದು ಮಿಥುನ ರಾಶಿಯವರಿಗೆ, ಕೊಂಚ ಮಟ್ಟಿಗೆ ಜಾಗ್ರತೆಯಿಂದ ಇರತಕ್ಕಂಥದ್ದು ಅಂತ. ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ವಾರದ ವಿಶೇಷ ಸಂಚಿಕೆ ಕವಡೆ ಶಾಸ್ತ್ರದ ಪ್ರಕಾರ ಈ ವಾರದ ವಾರ ಭವಿಷ್ಯದ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡನೇ ತಾರೀಕು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಈ ತಿಂಗಳು ಇಪ್ಪತ್ತೇಳರಿಂದ ಮುಂದಿನ ತಿಂಗಳು ಎರಡನೇ ತಾರೀಕು ಅಂದರೆ ಶನಿವಾರದವರೆಗೂ ಈ ವಾರದ ಆಗುಹೋಗಿನ ಬಗ್ಗೆ, ಈ ವಾರದ ನಿಮ್ಮ ಯಾವ ವಿಚಾರವನ್ನು ನೀವು ಕೈಗೆತ್ತಿಕೊಂಡ್ರೆ ಒಳ್ಳೆಯ ಲಾಭವನ್ನು ಕೀರ್ತಿಯನ್ನು ಸಂಪಾದನೆ ಮಾಡ್ಬೋದು ಅಂತೇಳಿ ತಿಳಿಸಿಕೊಡುತ್ತೇನೆ. ವಿಶ್ವಾಸು ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲ ಪಕ್ಷ. ಈ ವಾರದ ಪಂಚಾಂಗ ಫಲ. ದಿನಾಂಕ ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಮಂಗಳಗೌರಿ ವ್ರತವನ್ನು ಮಾಡತಕ್ಕಂಥದ್ದು. ಅಂದರೆ ಯಾರು ನೂತನವಾಗಿ ಮದುವೆ ಆಗಿರ್ತೀರೋ ಆ ಹೆಣ್ಮಕ್ಳುಗಳು ಅಥವಾ ಎಲ್ಲರೂ ಕೂಡ ಮಾಡತಕ್ಕಂಥದ್ದು ಮಂಗಳಗೌರಿ ವ್ರತ. ಆ ಮಂಗಳಗೌರಿ ವ್ರತವನ್ನು ಯಾರು ಮಾಡ್ತಾರೋ ಅವರು ದೀರ್ಘ ಸುಮಂಗಲಿಯಾಗಿ ಬದುಕ್ತಾರೆ. ಮನೆಯಲ್ಲಿ ಲಕ್ಷ್ಮಿಯನ್ನ, ನೆಮ್ಮದಿಯನ್ನ, ಒಳ್ಳೆ ಆರೋಗ್ಯವನ್ನು ನೋಡತಕ್ಕಂಥವ್ರು ಆಗ್ಬೋದು ಅಂತೇಳಿ ಈ ವ್ರತವನ್ನು ಮಾಡತಕ್ಕಂಥದ್ದು. ಅದೇ ರೀತಿ ಅದೇ ದಿನ ನಾಗರ ಪಂಚಮಿ ಇರತಕ್ಕಂಥದ್ದು ಅಂತ. ನಾಗರ ಪಂಚಮಿ ಪ್ರತಿಯೊಬ್ಬರು ಗೊತ್ತಿರುತ್ತೆ. ಷಷ್ಠಿಗಳನ್ನು ಅಂದರೆ ಆ ಉತ್ತಕ್ಕೆ ಹೋಗಿ ತನಿಯನ್ನೇ ಎರೆದು ಆ ನಾಗದೇವತೆಯ ಸುಬ್ರಹ್ಮಣ್ಯನ ಆರಾಧನೆ ಮಾಡೋ ಮುಖಾಂತರ ಯಾವ್ದಾರ ಚರ್ಮ ವ್ಯಾಧಿಗಳಿದ್ರೆ, ಸರ್ಪದೋಷಗಳಿದ್ರೆ ಅಥವಾ ಆ ಷಣ್ಮುಖ ಎಲ್ಲ ರೀತಿಯಲ್ಲಿ ಒಳ್ಳೆ ಅನುಗ್ರಹ ಮಾಡಿಕೊಡ್ಲಿ ಅಂತೇಳಿ ಆಚರಿಸತಕ್ಕಂಥ ಪೂಜೆ. ತಿಳಿದಿರಲಿ, ನಾಗಪಂಚಮಿಯನ್ನ ಮಾಡ್ತೀನಿ ಅಥವಾ ಉತ್ತಕ್ಕೆ ನಾನು ಹಾಲಿರ್ತೀನಿ ಅಂತ ಹೋಗಿ ಆ ಉತ್ತಕ್ಕೆ ತುಂಬ ಕೆಮಿಕಲ್ ಇರತಕ್ಕಂಥ ಹರಿದ್ರ, ಕುಂಕುಮ ಎಲ್ಲವನ್ನು ತುಂಬ ಹಾಕಿ ಎರಳಕೆಯಷ್ಟು ಹೂಗಳನ್ನು ಹಣ್ಣುಗಳನ್ನೆಲ್ಲ ತುಂಬ ತುಂಬ ಅಂದರೆ ಖಂಡಿತವಾಗಿಯೂ ಆ ಸುಬ್ರಹ್ಮಣ್ಯನ ಅನುಗ್ರಹ ಇರೋದೇ ಇಲ್ಲ ಅಂತ. ಅಂದರೆ ಇಂದಿನ ಸಂಚಿಕೆಗಳನ್ನು ನಾನು ತುಂಬ ಸಲ ತಿಳಿಸ್ಕೊಟ್ಟಿದ್ದೇನೆ. ನಾಗರಿಗೆ ತನಿ ಎರಿಬೇಕಾದ್ರೆ ಉತ್ತಕ್ಕೆ ಯಾವುದೇ ಕಾರಣಕ್ಕೂ ಹಾಲನ್ನು ನೀರನ್ನು ಬಿಟ್ಟು ಬೇರೆನ್ನೂ ಕೂಡ ಹಾಕ್ಬಾರ್ದು ಅಂತ. ತುಂಬ ಜನ ಹೋಗ್ತಾರೆ ಕೆಮಿಕಲ್ ಲೋಕಲ್ ತುಂಬ ಕುಂಕುಮ ತಂದ್ಬಿಡ್ತಾರೆ, ತಗೊಂಡೋಗಿ ಅಷ್ಟು ಸುರಿತಾರೆ, ಅಷ್ಟವನ್ನು ಸುರಿತಾರೆ. ಅಲ್ಲಿ ಒಂದು ನಾಗದೇವತೆ ವಾಸ ಮಾಡಿದ್ರು ಕೂಡ ಅದು ನಮ್ಮ ಹತ್ರ ಜೀವೇ ತಾನೆ. ನಾವೇ ಒಂದಷ್ಟು ಕೈಗೆ ಒಂದು ಸ್ವಲ್ಪ ಕೆಮಿಕಲ್ ಆಗಿದ ತಕ್ಷಣ ತುಂಬ ಒದ್ದಾಡ್ತೀವಿ, ಏನೋ ಚರ್ಮ ಎಲ್ಲ ಸುಟ್ಟಂಗೆ ಆಗ್ತಿದೆ, ಎಷ್ಟೇ ಉಜ್ಜರು ಆ ಕೊಳೆ ಹೋಗ್ತಾ ಇಲ್ಲ, ಎಷ್ಟೋ ಗುರುತುಗಳು ಹೋಗ್ತಿಲ್ಲ ಅಂತ. ಅದೇ ರೀತಿ ಅದು ಕೂಡ ಒಂದು ಜೀವಿ ತಾನೆ. ಏನೋ ಭಕ್ತಿಯಿಂದ ಏನೋ ಒಳ್ಳೇದಾಗಬೇಕು ಅಂತ ಹೋಗಿ ಮತ್ತಿನ್ಯಾವುದೋ ಕಂಟಕವನ್ನು, ಮತ್ತಿನ್ಯಾವುದೋ ಒಂದಷ್ಟು ಕೆಟ್ಟ ಫಲವನ್ನು ಪಡೆದುಕೊಳ್ಬೇಡಿ. ಅದೇ ಅದಕ್ಕೋಸ್ಕರ ಹೇಳ್ತಿರತಕ್ಕಂಥದ್ದು ನಾಗರ ಪಂಚಮಿ ದಿನ ತನಿಯನ್ನು ಹೆರಿರಿ, ಅಂದರೆ ಹಾಲನ್ನು ಎರೆಯತಕ್ಕಂಥದ್ದು, ಶುದ್ಧವಾದ ನೀರನ್ನು ಎರೆದು ಆ ಭಗವಂತನಿಗೆ ಒಂದು ಧೂಪ ದೀಪವನ್ನು ಮಾಡಿ ನಮಸ್ಕಾರ ಮಾಡಿ ಬನ್ನಿ, ಖಂಡಿತವಾಗಿಯೂ ಸುಬ್ರಹ್ಮಣ್ಯನ ಅನುಗ್ರಹ ಸಿಗತ್ತೆ ಅಂತ. ಅದೇ ರೀತಿ ಎರಡನೇ ತಾರೀಕು ಶ್ರಾವಣ ಶನಿವಾರ, ಅಂದರೆ ಎರಡನೇ ಶ್ರಾವಣ ಶನಿವಾರ, ಆ ದಿನ ಶನೇಶ್ವರನ ವಿಷ್ಣುವಿನ ಆರಾಧನೆ ಮಾಡಿ ಖಂಡಿತವಾಗಿಯೂ ಒಳ್ಳೆ ಲಾಭದಾಯಕವಾಗಿರುತ್ತೆ. ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ವಾರ ಯಾವ ರೀತಿ ಫಲ ಇದೆ ಅಂತೇಳಿ ತಿಳ್ಕೊಳ್ಳೋಣ. ಮೇಷರಾಶಿಯವರಿಗೆ ಒಟ್ಟು ಹದಿನೇಳು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಮನಸ್ಸಿನಂತೆ ಕಾರ್ಯಗಳು ಸಿದ್ಧಿಯಾಗತ್ತೆ ಅಂತ. ಅಂದರೆ ಈ ವಾರ ಮನಸ್ಸಿಟ್ಟು ಕೆಲಸ ಮಾಡಿ ಖಂಡಿತವಾಗಿ ಒಳ್ಳೆ ಜಯತ್ವ ಪ್ರಾಪ್ತವಾಗತ್ತೆ ಅಂತ. ಅದೇ ರೀತಿ ಕೈಗೊಂಡ ಕೆಲಸ ಕಾರ್ಯಗಳಲ್ಲಿ ಲಾಭದಾಯಕವಾಗಿರುತ್ತೆ. ಮಾಡತಕ್ಕಂಥ ಕೆಲಸದಲ್ಲಿ ಒಳ್ಳೆ ಯಶಸ್ಸನ್ನು ನೋಡ್ತೀರಾ. ನಿಮ್ಮ ಇಷ್ಟ ಮಿತ್ರರ ಮಾರ್ಗದರ್ಶನದೊಂದಿಗೆ ಈ ವಾರ ಒಳ್ಳೆ ಲಾಭವನ್ನು ಕೂಡ ನೋಡ್ಬೋದು ಅಂತ. ಅಂದರೆ ಮೇಷರಾಶಿಯವರಿಗೆ ಈ ವಾರ ಲಾಭದಾಯಕ ವಾರ ಅಂತ. ಮುಂದಿನ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ವಾರ ಯಾವ ರೀತಿಯ ಒಳ್ಳೆ ಫಲವಿದೆ ಅಂತೇಳಿ ತಿಳ್ಕೊಳ್ಳೋಣ. ವೃಷಭ ರಾಶಿಯವರಿಗೆ ಒಟ್ಟು ಹದಿಮೂರು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಅಂದರೆ ಈ ವಾರ ಸರ್ಕಾರದಿಂದ ಒಂದಷ್ಟು ಸವಲತ್ತುಗಳನ್ನು ಪಡೆದುಕೊಳ್ತೀರಾ ಅಂತ. ವೃಷಭ ರಾಶಿಯವರಿಗೆ ಕಂಪೇರಿಟಿವ್ಲಿ ಹೋದ ವಾರಕ್ಕೆ ಹೋಲಿಸ್ಕೊಂಡ್ರೆ ಈ ವಾರ ಲಾಭದಾಯಕ ವಾರವಾಗಿರುತ್ತೆ. ಸರ್ಕಾರದಿಂದ ಉತ್ತಮ ಸಹಾಯವಾಗತ್ತೆ, ಮನ್ನಣೆ ಸಿಗುತ್ತೆ. ನಿಮ್ದು ಯಾವ್ದಾರು ಒಂದಷ್ಟು ಫೈಲ್ಸ್ಗಳಾಗಿರ್ಬೋದು, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು ಅಥವಾ ಸರ್ಕಾರಿ ಸಿಬ್ಬಂದಿಗಳಾಗಿರ್ಬೋದು, ಸ್ವಲ್ಪ ತೊಡಗಾಟಗಳಲ್ಲಿದ್ದರೆ ಯಾವುದೋ ಒಂದು ವಿಚಾರ ಸರ್ಕಾರದಿಂದ ನಂಗೆ ಲಾಭದಾಯಕವಾಗಬೇಕು, ತುಂಬ ಕಷ್ಟಪಡ್ತಾ ಇದ್ದೀನಿ, ಸರ್ಕಾರದಿಂದ ಯಾವ್ದಾದ್ರು ಪರಿಹಾರ ಸಿಗಬೇಕು ಅಂತ ಯಾರು ಪರದಾಡ್ತಿದ್ರೆ ವೃಷಭ ರಾಶಿಯವರಿಗೆ ಈ ವಾರ ಲಾಭದಾಯಕ ವಾರವಾಗಿರುತ್ತೆ. ಖಂಡಿತವಾಗಿಯೂ ಸರ್ಕಾರದಷ್ಟು ವಿಚಾರದಲ್ಲಿ ನಿಮಗೊಳ್ಳೆ ಲಾಭವನ್ನು ಕೂಡ ನೋಡ್ಬೋದು ಅಂತ. ಅದೇ ರೀತಿ ಈ ವಾರ ಧನಲಾಭವಿದೆ. ಮಾಡತಕ್ಕಂಥ ವ್ಯಾಪಾರ ವ್ಯವಹಾರದಲ್ಲಿ ಒಳ್ಳೆ ಲಾಭವನ್ನು ಕೂಡ ನೋಡ್ತೀರಾ. ಮಿತ್ರರ ಸೌಖ್ಯ ಚೆನ್ನಾಗಿರುತ್ತೆ ಅಂತ. ಅಂದರೆ ಇಷ್ಟ ಮಿತ್ರರು ಈ ವಾರ ನಿಮ್ಗೊಳ್ಳೆ ಸಹಾಯವನ್ನು ಮಾಡ್ತಾರೆ. ಹಾಗಾಗಿ ವೃಷಭ ರಾಶಿಯವರಿಗೆ ಈ ವಾರ ಲಾಭದಾಯಕ ವಾರವಾಗಿರುತ್ತೆ ಅಂತ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಯಾವ ರೀತಿ ಲಾಭದಾಯಕವಾಗಿದೆ ಅಂತೇಳಿ ತಿಳ್ಕೊಳ್ಳೋಣ. ಮಿಥುನ ರಾಶಿಯವರಿಗೆ ಒಟ್ಟು ಹನ್ನೊಂದು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಕಂಪೇರಿಟಿವ್ಲಿ ಹೋದ ವಾರಕ್ಕೆ ಹೋಲಿಸ್ಕೊಂಡ್ರೆ ಈ ವಾರ ಸ್ವಲ್ಪ ಕಷ್ಟವಿರುತ್ತದೆ ಅಂತ ಹೇಳಿ. ಅಂದ್ರೆ ಸ್ವಲ್ಪ ಮಾಡತಕ್ಕಂಥ ಕೆಲಸದಲ್ಲಿ ಹಿಂಬಡ್ತಿ ಆಗ್ಬೋದು, ಸ್ವಲ್ಪ ಜಯತ್ವ ಸಿಗೋದು ಲೇಟ್ ಆಗ್ಬೋದು, ಅಡೆ ತಡೆಗಳು ಜಾಸ್ತಿ ಆಗ್ಬೋದು. ಮಿಥುನ ರಾಶಿಯವರಿಗೆ ಮೋಸ ಹೋಗ್ಬೋದು. ಉತ್ತಮ ಸ್ನೇಹಿತರ ತುಂಬಾ ಉತ್ತಮ ಬಾಂಧವ್ಯ ಇರುತ್ತೆ. ತುಂಬಾ ವರ್ಷಗಳಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾ ಹೋಗ್ತೀರ, ಒಬ್ರಿಗೊಬ್ರು ನಂಬ್ಕೊಂಡಿರ್ತೀರ.
ಆದರೆ ಈ ವಾರ ಯಾವುದೋ ಒಂದಷ್ಟು ಸಿಲ್ಲಿ ಮ್ಯಾಟರ್ಗಳಿಗೆ, ಸಿಲ್ಲಿ ಇಶ್ಯೂಸ್ಗಳಿಗೆ ಮೋಸ ಹೋಗ್ತಾ ಇದ್ದೀನಿ ಅಂತ ಭಾವನೆ ನಿಮಗೆ ಬರುತ್ತೆ. ಮಾಡತಕ್ಕಂಥ ವ್ಯಾಪಾರದಲ್ಲಿ ಯಥೇಚ್ಛವಾಗಿ ಗಮನ ಇರಿಸತಕ್ಕಂಥದ್ದು, ಇಲ್ಲದಿದ್ದರೆ ಮಾಡತಕ್ಕಂಥ ವ್ಯಾಪಾರದಲ್ಲಿ ನಷ್ಟ ಸಂಭವ ಆಗ್ಬೋದು ಅಂತ. ಹಾಗಾಗಿ ಮಿಥುನ ರಾಶಿಯವರು ತುಂಬ ಜಾಗ್ರತೆಯಿಂದಿರತಕ್ಕಂಥದ್ದು, ಅಷ್ಟು ಲಾಭದಾಯಕ ವಾರ ಈ ವಾರ ಆಗಿರೋದಿಲ್ಲ ಅಂತ, ಕೊಂಚ ಮಟ್ಟಿಗೆ ಜಾಗ್ರತೆಯಿಂದಿರತಕ್ಕಂಥದ್ದು ಅಂತ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ಕಟಕ ರಾಶಿಯವರಿಗೆ ಯಾವ ರೀತಿ ಒಳ್ಳೆ ಫಲವಿದೆ ಅಂತ ಹೇಳಿ ತಿಳ್ಕೋಣ. ಕಟಕ ರಾಶಿಯವರಿಗೆ ಒಟ್ಟು ಹದಿಮೂರು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಮಾಡತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಜಯತ್ವ ಉಂಟಾಗತ್ತೆ. ಪ್ರಮುಖವಾಗಿ ಸರ್ಕಾರಿ ಉದ್ಯೋಗಿಗಳು ಯಾರ ಟ್ರಾನ್ಸ್ಫರ್ಸ್ ಅಪೇಕ್ಷೆ ಇದ್ದರೆ ಅಥವಾ ಸ್ವಲ್ಪ ಪ್ರಮೋಷನ್ ಅಪೇಕ್ಷಿಸಿದರೆ ಅವ್ರಿಗೆ ಖಂಡಿತ ಲಾಭದಾಯಕ ವಾರವಾಗಿರುತ್ತೆ ಅಂತ. ಅದೇ ರೀತಿ ಈ ವಾರ ಒಬ್ಬ ಉತ್ತಮವಾದತಕ್ಕಂಥ ಒಂದು ಹೆಣ್ಮಗುವಿನ ಸಹಾಯದಿಂದ ಮಾಡತಕ್ಕಂಥ ಕೆಲಸದಲ್ಲಿ ಒಳ್ಳೆ ಲಾಭವನ್ನು ಕಟಕ ರಾಶಿಯವರು ಪಡೆದುಕೊಳ್ತೀರಾ. ಅದೇ ರೀತಿ ಯಾರಾದರೂ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದರೆ ಅಥವಾ ಹೊಸದಾಗಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸನ್ನು ಪ್ರಾರಂಭಿಸಬೇಕು ಅಂತಿದ್ರೆ ಅವರಿಗೆ ಲಾಭದಾಯಕ ವಾರವಾಗಿರುತ್ತೆ ಅಂತ. ಅಂದರೆ ಕರ್ಕಾಟಕ ರಾಶಿಯವರು ಈ ವಾರ ಒಳ್ಳೆ ಲಾಭವನ್ನು, ಯಶಸ್ಸನ್ನು ಖಂಡಿತವಾಗಿ ಪಡೆದುಕೊಳ್ಬೋದು. ಮುಂದಿನ ರಾಶಿ ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ವಾರ ಯಾವ ರೀತಿಯ ಒಳ್ಳೆ ಫಲ ಇದೆ ಅಂತೇಳಿ ತಿಳ್ಕೋಣ. ಸಿಂಹರಾಶಿಯವರಿಗೆ ಒಟ್ಟು ಹನ್ನೆರಡು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಈ ವಾರ ಕೊಂಚ ಮಟ್ಟಿಗೆ ಜಾಗ್ರತೆಯಿಂದಿರಿ. ಕಷ್ಟಪಟ್ಟಿರತಕ್ಕಂಥ ವಸ್ತುಗಳು ಈ ವಾರ ನಿಮ್ಮ ಕೈ ಜಾರ ಹೋಗ್ಬೋದು ಅಂತ. ಅಂದರೆ ಎಷ್ಟೋ ಸಲ ಎಷ್ಟೇ ಜಾಗ್ರತೆಯಿಂದಿದ್ರೂ ಕೂಡ ಏನನ್ನೋ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತೀರ, ಬೆಳಗ್ಗೆ ರಾತ್ರಿ ಹಗಲು ಅಂತ ನೋಡಿದೆ, ಒಂದು ಕ್ಷಣದಲ್ಲಿ ಮೈ ಮರೆತರೆ ನೀವೇನು ಸಂಪಾದನೆ ಮಾಡಿರ್ತೀರ ಅಷ್ಟು ಕಳ್ಕೊಂಡ್ಬಿಡತಕ್ಕಂಥ ಸಂದರ್ಭ ಬಂದ್ಬಿಡುತ್ತೆ. ಹಾಗಾಗಿ ಸಿಂಹರಾಶಿಯವರು ಜಾಗ್ರತೆಯಿಂದ ಇರತಕ್ಕಂಥದ್ದು ಈ ವಾರ ಕೊಂಚ ಮಟ್ಟಿಗೆ ಲಾಭದಾಯಕ ವಾರವಾಗಿರೋದಿಲ್ಲ ಅಂತ. ಅದೇ ರೀತಿ ಈ ವಾರ ನಿಮಗೆ ಒಂದಷ್ಟು ವಿಚಾರದಲ್ಲಿ ಸುಖ ಇರೋದಿಲ್ಲ ಅಂತ. ಅದು ಯಾವುದಾಗಿರ್ಬೋದು, ದಾಯಾದಿಗಳ ದೊಂದಿಗೆ ಮನಸ್ತಾಪ ಆಗಿರ್ಬೋದು, ಘರ್ಷಣೆ ಆಗಿರ್ಬೋದು, ಅಥವಾ ಸಮಾಜದೊಂದಿಗೆ ಉತ್ತಮ ಮನಸ್ಥಿತಿ ಇಲ್ಲದ ರೀತಿ ನಿಮಗೆ ವರ್ತನೆಗಳಾಗಿರ್ಬೋದು ಅಂತ. ಹಾಗಾಗಿ ಮಾತನಾಡಬೇಕಾದ್ರೆ ಸಿಂಹರಾಶಿಯವರು ಜಾಗ್ರತೆಯಿಂದ ಮಾತಾಡತಕ್ಕಂಥದ್ದು, ಇಲ್ಲದಿದ್ದರೆ ನಿಮ್ಮ ಮಾತೆ ನಿಮಗೆ ಕಂಟಕವಾಗತ್ತೆ ಅಂತ ಈ ವಾರ. ಹಾಗಾಗಿ ಮಿಶ್ರ ಫಲವನ್ನು ಸಿಂಹರಾಶಿಯವರು ಈ ವಾರ ಅಪೇಕ್ಷೆ ಮಾಡತಕ್ಕಂಥದ್ದು, ಕೊಂಚ ಜಾಗ್ರತೆಯಿಂದ ಮಾತಾಡಿ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ವಾರ ಯಾವ ರೀತಿ ಫಲ ಇದೆ ಅಂತ ತಿಳಿದುಕೊಳ್ಳೋಣ.
ಒಟ್ಟು ನಿಮಗೆ ಒಂಬತ್ತು ಕಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಈ ವಾರ ಲಾಭದಾಯಕ ವಾರವಾಗಿರುತ್ತೆ. ಮನೆಯಲ್ಲಿ ಶುಭ ಕಾರ್ಯಕ್ರಮ ನಡೆಯುತ್ತೆ. ಮನೆಗೆ ಒಂದಷ್ಟು ಇಷ್ಟವಾದತಕ್ಕಂಥ ಮಿತ್ರರಾಗಿರ್ಬೋದು, ಬಂಧುಗಳಾಗಿರ್ಬೋದು ಬರ್ತಾರೆ. ಮನಸ್ಸಿಗೆ ಎಲ್ಲಿಲ್ಲದ ಸಂತೋಷ ಉಂಟಾಗತ್ತೆ. ಸ್ವಲ್ಪ ವಿಚಾರದಲ್ಲಿ ನೆಮ್ಮದಿ ಕೂಡ ಸಿಗ್ತಾರೆ ಅಂತ ಅಂದ್ಕೊಳ್ತೀರಾ. ಅದೇ ರೀತಿ ಈ ವಾರ ನಿಮ್ಮ ಯಾವುದೇ ರೀತಿಯ ಹೊಸ ಕೆಲಸ ಕಾರ್ಯವನ್ನು ಪ್ರಾರಂಭಿಸಬೇಕು ಅಂತಿದ್ರೆ ಕನ್ಯಾ ರಾಶಿಯವರು ಖಂಡಿತವಾಗಿಯೂ ಕೆಲಸಗಳನ್ನು ಪ್ರಾರಂಭಿಸಿ ಒಳ್ಳೆ ಯಶಸ್ಸನ್ನು ನೋಡ್ತೀರಾ. ನೂತನ ಮಿತ್ರರ ಸಹಾಯದಿಂದ ಕೆಲಸಗಳಲ್ಲಿ ಜಯತ್ವವನ್ನು ಕೂಡ ಪ್ರಾಪ್ತಿ ಮಾಡ್ಕೊಳ್ತೀರಾ. ಅಂದರೆ ಕನ್ಯಾ ರಾಶಿಯವರಿಗೆ ಲಾಭದಾಯಕ ವಾರವಾಗಿರುತ್ತೆ ಅಂತ. ಮುಂದಿನ ರಾಶಿ ತುಲಾರಾಶಿ. ತುಲಾರಾಶಿಯವರಿಗೆ ಯಾವ ರೀತಿ ಫಲ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಒಟ್ಟು ನಿಮಗೆ ಹನ್ನೊಂದು ಕಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಅಂದರೆ ಈ ವಾರ ಮಿಶ್ರ ಫಲ ಇರುತ್ತೆ ಅಂತ ತುಲಾರಾಶಿಯವರಿಗೆ. ಈ ಕಡೆ ಲಾಭವೂ ಇರೋದಿಲ್ಲ, ಈ ಕಡೆ ನಷ್ಟವೂ ಇರೋದಿಲ್ಲ ಅಂತ ಮಿಶ್ರ ಫಲದೊಂದಿಗೆ ಇರ್ತೀರಾ. ಈ ವಾರ ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಕುಂಠಿತವಾಗಿರುತ್ತೆ. ಜಯತ್ವ ಅಂದರೆ ಒಳ್ಳೆ ಲಾಭದಾಯಕವನ್ನು ಸ್ವಲ್ಪ ಕಮ್ಮಿ ಮಟ್ಟಿಗೆ ನೋಡ್ತೀರಾ. ಅದೇ ರೀತಿ ಈ ವಾರ ನೀವೇನೇ ಕೆಲಸಗಳನ್ನು ಮಾಡಿದ್ರೂ ಕೂಡ ಎಚ್ಚರಿಕೆಯಿಂದ ಮಾಡತಕ್ಕಂಥದ್ದು. ಧನಹಾನಿ ಆಗ್ಬೋದು, ಅಂದರೆ ನಷ್ಟ ಸಂಭವಿಸ್ಬೋದು ತುಲಾರಾಶಿಯವರಿಗೆ ಅಂತ ಸ್ವಲ್ಪ ಜಾಗ್ರತೆಯಿಂದಿರಿ. ಅದೇ ರೀತಿ ನೀವೇನಾದರೂ ಈ ವಾರ ಹೊಸ ಕೆಲಸವನ್ನು ಪ್ರಾರಂಭ ಮಾಡಬೇಕು ಅಂತಿದ್ರು ಕೂಡ ಜಾಗ್ರತೆಯಿಂದಿರತಕ್ಕಂಥದ್ದು. ಇಲ್ಲದಿದ್ದರೆ ಆ ಕೆಲಸ ಪ್ರಗತಿಯಲ್ಲಿ ಕುಂಠಿತವನ್ನು ನೋಡ್ತೀರಾ ಅಂತಂದರೆ ಏನು ಪ್ರೋಸೆಸ್ ಇರುತ್ತೆ ಸ್ವಲ್ಪ ಕಮ್ಮಿ ಆಗ್ತಾ ಬರ್ತಿರುತ್ತೆ ಅಂತ. ಹಂಗಾಗಿ ತುಲಾರಾಶಿಯವರಿಗೆ ಕೊಂಚ ಮಟ್ಟಿಗೆ ಫಿಫ್ಟಿ ಫಿಫ್ಟಿ ಅಂದರೆ ಮಿಶ್ರ ಫಲವನ್ನು ಈ ವಾರ ಅಪೇಕ್ಷೆ ಮಾಡತಕ್ಕಂಥದ್ದು ಅಂತ. ಮುಂದಿನ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ವಾರ ಯಾವ ರೀತಿಯ ಫಲ ಇದೆ ಅಂತ ಹೇಳಿ ತಿಳ್ಕೊಳ್ಳೋಣ. ವೃಶ್ಚಿಕ ರಾಶಿಯವರಿಗೆ ಒಟ್ಟು ಹತ್ತು ಕಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಈ ವಾರ ಮಾಡತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಜಯತ್ವವನ್ನು ಪಡೆದುಕೊಳ್ತೀರಾ. ಅದೇ ರೀತಿ ಈ ವಾರ ಯಾವುದೇ ಕೆಲಸವನ್ನು, ಹೊಸ ಕೆಲಸವನ್ನು ಕೈಗೆತ್ಕೊಳ್ಬೇಕು ಅಂದರೆ ಸಂಶಯ ಬೇಡ, ಆ ಒಳ್ಳೆ ಕೆಲಸಗಳನ್ನ ಕೈಗೆತ್ಕೊಳ್ಳಿ, ಒಳ್ಳೆ ಯಶಸ್ಸನ್ನು ಮತ್ತು ಆ ಕೆಲಸದಲ್ಲಿ ಮನಸ್ಸಿಗೆ ತೃಪ್ತಿಯಾಗತಕ್ಕಂಥ ಒಂದಷ್ಟು ಲಾಭವನ್ನು ಕೂಡ ನೋಡ್ಬೋದು ಅಂತ. ಹೊಸ ಮಿತ್ರರ ಸಮ್ಮಿಲನದಿಂದ ಏನೋ ವಿಧವಾದ ಉತ್ಸಾಹ ವೃದ್ಧಿ ಆಗತ್ತಂದರೆ ಹೊಸ ಸ್ನೇಹಿತರಾಗಿ ನಿಮ್ಮ ಬಾಳಿಗೆ ಒಂದಷ್ಟು ಜನ ವ್ಯಕ್ತಿಗಳು ಬರ್ತಾರೆ. ಅವರ ಮಾರ್ಗದರ್ಶನದೊಂದಿಗೆ, ಅವರ ಸಹಾಯದೊಂದಿಗೆ ಜೀವನದಲ್ಲಿ ನಾನು ಸಾಧಿಸ್ಬೋದು, ಜೀವನದಲ್ಲಿ ಇನ್ನೂ ಎತ್ತರದ ಮಟ್ಟಿಗೆ ನಾನು ಹೋಗ್ಬೋದು ಅಂತ ಉತ್ಸಾಹ ನಿಮ್ಮಲ್ಲಿ ವೃದ್ಧಿ ಆಗುತ್ತೆ. ಅದೇ ರೀತಿ ಮಾಡತಕ್ಕಂಥ ಒಂದಷ್ಟು ಕೆಲಸಗಳಲ್ಲಿ ಒಳ್ಳೆಯ ಕೀರ್ತಿಯನ್ನು ಕೂಡ, ಅಂದರೆ ಒಳ್ಳೆಯ ಹೆಸರನ್ನು ಕೂಡ ಈ ವಾರ ಸಂಪಾದನೆ ಮಾಡ್ಕೊಳ್ಳೋರಾಗಿರ್ತೀರ. ಹಾಗಾಗಿ ವೃಶ್ಚಿಕ ರಾಶಿಯವರಿಗೆ ಲಾಭದಾಯಕ ವಾರ ಈ ವಾರ ಅಂಥೇಳಿ. ಮುಂದಿನ ರಾಶಿ ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಈ ವಾರ ಯಾವ ರೀತಿ ಫಲ ಇದೆ ಅಂತ ಹೇಳಿ ತಿಳ್ಕೊಳ್ಳೋಣ.
ಒಟ್ಟು ಒಂಬತ್ತು ಕಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಈ ವಾರ ಒಂದಷ್ಟು ಕೆಲಸದಲ್ಲಿ ಒಳ್ಳೆ ಲಾಭದಾಯಕವನ್ನು ನೋಡ್ತೀರಾ. ಪ್ರಮುಖವಾಗಿ ಮನೆಯಲ್ಲಿ ಮಂಗಳ ಕಾರ್ಯಗಳು ನಡೆಯುತ್ತೆ ಅಂತ. ಅಂದರೆ ತುಂಬ ತಿಂಗಳುಗಳಿಂದ ಮನೆಯಲ್ಲಿ ಒಂದು ಶುಭವನ್ನು, ಪ್ರಮುಖವಾಗಿ ಮದುವೆಗಳನ್ನು ಯಾರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಮನೆಗಳಲ್ಲಿ ಮದುವೆ ಏಜ್ ಬಂದಿದ್ರು ಕೂಡ ಆಗದೆ ಸೆಟ್ ಆಗದೆ ಹಿಂದೆ ಮುಂದೆ ಓಡಾಡ್ತಿದ್ರೆ, ಅದೇ ರೀತಿ ಗೃಹಪ್ರವೇಶಗಳನ್ನು ಮಾಡಬೇಕು ಅಂತ ಒಂದಷ್ಟು ಮನೆಗಳನ್ನು ಕಟ್ಟಡಗಳನ್ನ ಫಿನಿಶ್ ಮಾಡ್ಕೊಂಡು ಕಾಯ್ತಿದ್ದವರಿಗೆ ಲಾಭದಾಯಕ ವಾರ ಈ ವಾರ. ಮನೆಯಲ್ಲಿ ಒಂದಷ್ಟು ಶುಭ ಕಾರ್ಯಕ್ರಮ ನಡೆಯುತ್ತೆ ಅಂತ. ಅದೇ ರೀತಿ ಈ ವಾರ ನಿಮ್ಮ ಮನಸ್ಸಿನ ಇಷ್ಟಾರ್ಥ ಈಡೇರತಕ್ಕಂಥದ್ದು ಅಂತಂದರೆ ಪ್ರತಿಯೊಬ್ಬರ ಮನಸ್ಸಲ್ಲೂ ಒಂದು ಇಷ್ಟಾರ್ಥ ಇರುತ್ತೆ. ಈ ಇಷ್ಟಾರ್ಥ ಈ ಸಮಯದಲ್ಲಿ ಈಡೇರಬೇಕು ಅಂತ ಖಂಡಿತವಾಗಿಯೂ ಈ ವಾರ ಆ ನಿಮ್ಮ ಮನಸ್ಸಿನ ಇಷ್ಟೈಶ್ವರ ಈಡೇರುತ್ತೆ. ಖಂಡಿತವಾಗಿ ಮಾಡತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಇಟ್ಟು ಕೆಲಸ ಮಾಡತಕ್ಕಂಥದ್ದು ಅಂತ. ಅಂದರೆ ಈ ಧನುಸ್ಸು ರಾಶಿಯವರಿಗೆ ಈ ವಾರ ಒಂದು ಎಪ್ಪತ್ತೈದು ಪ್ರತಿಶತ ಒಳ್ಳೆ ಲಾಭವನ್ನು ನೋಡ್ಬೋದು ಅಂತ. ಮುಂದಿನ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಯಾವ ರೀತಿಯ ಒಳ್ಳೆ ಫಲ ಇದೆ ಅಂತ ಹೇಳಿ ತಿಳ್ಕೊಳ್ಳೋಣ. ಒಟ್ಟು ಹದಿನಾಲ್ಕು ಕಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಧನಲಾಭವಿದೆ. ಅಂದರೆ ಪ್ರಮುಖವಾಗಿ ಮಕರ ರಾಶಿಯವರಿಗೆ ಈ ವಾರ ಲಾಭದಾಯಕ ವಾರವಾಗಿರುತ್ತೆ. ಯಾರು ಗೋಲ್ಡ್ ಸ್ಮಿತ್ ಆಗಿ ಅಂದರೆ ಚಿನ್ನ ಬೆಳ್ಳಿಯನ್ನು ತಯಾರು ಮಾಡತಕ್ಕಂಥ ಕೆಲಸಗಳನ್ನು ಮಾಡ್ತಿರ್ತಾರೋ ಅವರಿಗೆ ಲಾಭದಾಯಕ ವಾರವಾಗಿರುತ್ತೆ. ಅದೇ ರೀತಿ ಈ ವಾರ ನೀವು ಮಾಡತಕ್ಕಂಥ ಹೊಸ ಕೆಲಸಗಳಿಗೆ ಒಂದಷ್ಟು ವಿಚಾರದಲ್ಲಿ ನೀವು ಅಂದ್ಕೊಂಡೇ ಇರೋದಿಲ್ಲ, ಇಂಥವ್ರು ಬಂದು ನನ್ನ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ ಅಂತ ಆ ಎಲ್ಲ ರೀತಿಯ ಸಹಾಯವನ್ನು ಮಕರ ರಾಶಿಯವರು ಈ ವಾರ ಪಡೆದುಕೊಳ್ತೀರಾ. ಅದೇ ರೀತಿ ನೂತನ ವಸ್ತುಗಳನ್ನು, ಭವನ ಭುವನಗಳನ್ನು ಖರೀದಿಸ್ತಕ್ಕಂಥ ಯೋಗ ಕೂಡ ಮಕರ ರಾಶಿಯವರಿಗಿದೆ ಅಂತ. ಅಂದರೆ ನೂತನ ವೆಹಿಕಲ್ಸ್ಗಳನ್ನಾಗಿರ್ಬೋದು, ಪ್ರಾಪರ್ಟಿ ಪರ್ಚೇಸ್ಗಳಾಗಿರ್ಬೋದು ಈ ವಾರ ಯಥೇಚ್ಛವಾಗಿ ಮಾಡ್ತೀರಾ. ಅದರ ಕಡೆ ಗಮನವನ್ನು ಹರಿಸ್ತೀರಾ, ಅದ್ರ ಕಡೆ ಸ್ವಲ್ಪ ಓಡಾಡೋಕ್ಕೆ ಶುರು ಮಾಡ್ತೀರಾ ಅಂತ. ಅಂದರೆ ಈ ವಾರ ಮಕರ ರಾಶಿಯವರಿಗೆ ಲಾಭದಾಯಕ ವಾರವಾಗಿರುತ್ತೆ, ಒಳ್ಳೆ ಲಾಭವನ್ನು ಕೂಡ ನೋಡತಕ್ಕಂಥವರಾಗಿರ್ತೀರ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಯಾವ ರೀತಿಯ ಫಲ ಇದೆ ಅಂತೇಳಿ ನೋಡೋಣ. ಕುಂಭರಾಶಿಯವರಿಗೆ ಒಟ್ಟು ಏಳು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು, ಧನಲಾಭವಿದೆ. ಬಂಧುಗಳ ಮಾರ್ಗದರ್ಶನದಲ್ಲಿ ಉತ್ತಮ ಕಾರ್ಯಗಳನ್ನು ನೆರವೇರುತ್ತದೆ. ಅಂದರೆ ಇರತಕ್ಕಂಥ ನೆಂಟರಿಷ್ಟರಾಗಿರ್ಬೋದು, ನಿಮ್ಮ ಆತ್ಮೀಯರಾಗಿರ್ಬೋದು, ಒಳ್ಳೆಯ ಮಾರ್ಗದರ್ಶನವನ್ನು ನಿಮಗೆ ತೋರಿಸ್ಕೊಡ್ತಾರೆ. ಆ ಮಾರ್ಗದರ್ಶನದಲ್ಲಿ ಸಾಗಿದರೆ ಖಂಡಿತ ಒಳ್ಳೆ ಲಾಭವನ್ನು ನೋಡ್ತೀರಾ. ಮನೆಯಲ್ಲಿ ಈ ವಾರ ಲವಲವಿಕೆಯಿಂದ ಉತ್ತಮ ಸಂತೋಷದೊಂದಿಗೆ ಒಂದು ಬಾಳ್ವೆ ಮಾಡತಕ್ಕಂಥ ಸೌಭಾಗ್ಯವನ್ನು ಕುಂಭರಾಶಿಯವರು ಪಡೆದುಕೊಂಡಿರ್ತೀರ. ಈ ವಾರ ಮಾಡತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಯಶಸ್ಸಾಗಿರ್ಬೋದು, ಲಾಭ ಆಗಿರ್ಬೋದು, ಎರಡೂ ಕೂಡ ನಿಮ್ಮದಾಗಿರುತ್ತೆ. ಮನಸ್ಸಿನಲ್ಲಿ ನೆಮ್ಮದಿ ನೆಲೆಸುತ್ತೆ ಅಂತ ಕುಂಭರಾಶಿಯವರು ತುಂಬ ದಿನ ಅಂದ್ಕೊಂಡಿರ್ತೀರ. ನಮ್ಮ ನನ್ನ ಬಳಿ ಬರತಕ್ಕಂಥ ತುಂಬ ಜನದ ಪ್ರಶ್ನೆ ಏನಂದರೆ, ನನ್ನದು ಕುಂಭರಾಶಿ, ಗೊತ್ತೋ ಗೊತ್ತಿಲ್ಲದೋ ಐದು ವರ್ಷ ಸಾಕಾಗ್ಬಿಟ್ಟಿದೆ, ಯಾವಾಗ ನೆಮ್ಮದಿ ಸಿಗುತ್ತೆ, ಇರತಕ್ಕಂಥ ಸಮಸ್ಯೆಗಳಿಂದ ಯಾವಾಗ ಹೊರಗಡೆ ಬರ್ತೀನೋ ಅಂತ ಅನ್ನಿಸ್ಬಿಟ್ಟಿದೆ ಅಂತ ಪ್ರತಿಯೊಬ್ಬರು ಕೂಡ ಒಂದು ಸಿಗತಕ್ಕಂಥ ನೂರು ಜನ ಕುಂಭರಾಶಿಯವರಾಗಿದ್ದರೆ ಒಂದು ಪ್ರಾಯಶಃ ಒಂಬತ್ತು ತೊಂಬತ್ತು ಪರ್ಸೆಂಟ್ ಜನ ಇದನ್ನೇ ಕೇಳ್ತಾರೆ ಅಂತ. ಈ ವಾರ ಲಾಭದಾಯಕ ವಾರ, ಇನ್ನು ಎರಡು ವರ್ಷ ಅಷ್ಟೇ ಸಾಡೆ ಸಾತ್ ಇರತಕ್ಕಂಥದ್ದು. ಆ ಶನೇಶ್ವರನ ಅನುಗ್ರಹದಿಂದ ಒಳ್ಳೆ ಲಾಭವನ್ನು, ನೆಮ್ಮದಿಯನ್ನು ಕೂಡ ಭವಿಷ್ಯದಲ್ಲಿ ಕಾಣ್ತೀರಾ ಅಂಥೇಳಿ ನಾನು ಅಂದ್ಕೊಳ್ತೇನೆ. ಮುಂದಿನ ರಾಶಿ, ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ಯಾವ ರೀತಿಯ ಫಲ ಈ ವಾರ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಒಟ್ಟು ಹತ್ತು ಕವಡೆ ಅಂಘಾತ ಬಿದ್ದಿರತಕ್ಕಂಥದ್ದು. ಈ ವಾರ ಮಾಡತಕ್ಕಂಥ ಕೆಲಸ ಕಾರ್ಯದಲ್ಲಿ ಸುಖ ಉಂಟು ಅಂತ, ಹಾಗೆ ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಜಯತ್ವ ಪ್ರಾಪ್ತವಾಗತ್ತೆ ಅಂತ. ಯಾರು ಮೀನರಾಶಿಯವರು ಕೋರ್ಟು ಕಚೇರಿ ವ್ಯಾಜ್ಯಗಳಲ್ಲಿ ಸಿಗಾಕೊಂಡಿದ್ದೀರಾ ಅಥವಾ ಆ ಕೆಲಸ ಕಾರ್ಯದಲ್ಲಿ ಓಡಾಡ್ತಿದ್ದೀರಾ ಜಯತ್ವಕ್ಕೋಸ್ಕರ, ಅವರಿಗೆ ಒಳ್ಳೆ ಜಯತ್ವ ಪ್ರಾಪ್ತವಾಗತ್ತೆ. ಅದೇ ರೀತಿ ಈ ವಾರ ಧನಲಾಭವಾಗತ್ತೆ, ಲಕ್ಷ್ಮಿ ಅನುಗ್ರಹವಾಗತ್ತೆ, ಮಾಡತಕ್ಕಂಥ ವ್ಯಾಪಾರದಲ್ಲಿ ಲಾಭವನ್ನು ಕೂಡ ನೋಡ್ಬೋದು ಅಂತ. ಅಂದರೆ ಮೀನರಾಶಿಯವರಿಗೆ ಈ ವಾರ ಲಾಭದಾಯಕ ವಾರ ಅಂಥೇಳಿ. ಇಲ್ಲಿಗೆ ಈ vara bhavishya ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಯಾವ ರಾಶಿಯವರಿಗೆ ಯಾವ ರೀತಿಯ ಒಳ್ಳೆಯ ಫಲಗಳಿದೆ ಮತ್ತು ಯಾವ ರಾಶಿಯವರು ಎಚ್ಚರಿಕೆಯಿಂದ ಹೆಜ್ಜೆಡಬೇಕು ಅಂತೇಳಿ ತಿಳಿಸಿಕೊಡುತ್ತೇನೆ. ಉಪಯುಕ್ತ ಮಾಹಿತಿಗಳನ್ನ ಪಡೆಯಲಿಕ್ಕೋಸ್ಕರ Namma Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಬೆಲ್ ಬಟನ್ ಒತ್ತುವ ಮುಖಾಂತರ ಉಪಯುಕ್ತ ಮಾಹಿತಿಗಳನ್ನು ತಿಳಿದುಕೊಳ್ಳಿ ಅಂಥೇಳಿ ಆಶಿಸುತ್ತೇನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.